ಮಾನಸಿಕ ಖಿನ್ನತೆ ರೋಗಿಗಳಾಗಿ ಮಾನಸಧಾರೆ ವಾಹನ. ಮಾನಸಿಕ ಅಸ್ವಸ್ಥತೆಯಿಂದ ಚೇತರಿಕೆಗೊಂಡ ರೋಗಿಗಳ ಪುನರ್ವಸತಿಗೆ ಮಾನಸಧಾರೆ ಯೋಜನೆ ಉಪಯುಕ್ತವಾಗಿದೆ ಎಂದು ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ಹುಲಿಕಲ್ ನಟರಾಜ್ ತಿಳಿಸಿದರು. ನಗರದ ಲಯನ್ಸ್ ಚಾರಿಟೀಸ್ ಟ್ರಸ್ಟ್ ಭವನದಲ್ಲಿ ಮಂಗಳವಾರ ನಡೆದ ಎಸ್ಕಾನ್ ಜೆನ್ಸೆಟ್ ಕಂಪನಿಯ ಸಿಎಸ್ಆರ್ ನಿಧಿಯಡಿ ನೂತನ ವಾಹನ ಹಸ್ತಾಂತರ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ರಾಜ್ಯ ಸರ್ಕಾರದ ಈ ಕಾರ್ಯಕ್ರಮದಿಂದಾಗಿ ಗ್ರಾಮೀಣ ಭಾಗದ ಬಡ ಜನರಿಗೆ ಅನುಕೂಲವಾಗಲಿದೆ. ಮಾನಸಿಕ ಖಿನ್ನತೆಗಳಿಂದ ಚೇತರಿಕೆ ಕಂಡ ರೋಗಿಗಳ ಚಿಕಿತ್ಸೆ, ಕೌನ್ಸಿಲಿಂಗ್ ಹಾಗೂ ವೃತ್ತಿಪರ ಕೌಶಲ್ಯ ತರಬೇತಿ ನೀಡಿ ರೋಗಿಗಳು ಸಮಾಜದಲ್ಲಿ ಮತ್ತೆ ಬೆರೆಯಲು ಸಹಕರಿಸುತ್ತದೆ. ಹಾಗೆಯೇ ವೈದ್ಯಕೀಯ ಮೇಲ್ವಿಚಾರಣೆ, ತಜ್ಞರ ಸಮಾಲೋಚನೆ, ಯೋಗ, ಧ್ಯಾನ, ಕರಕುಶಲ ಕಲೆಗಳು ಮತ್ತು ಉದ್ಯೋಗ ತರಬೇತಿಯ ಸೇವೆ ಒದಗಿಸಲಾಗುತ್ತದೆ. ಇಂತಹ ಯೋಜನೆಗೆ ಬೆಂಬಲ ನೀಡಿ ತಾಲೂಕಿಗೆ ನೂತನ ವಾಹನವನ್ನು ದಾನವಾಗಿ ನೀಡಿದ ಎಸ್ಕಾನ್ ಜೆನ್ಸೆಟ್ ಕಂಪನಿಗೆ ಧನ್ಯವಾದ ತಿಳಿಸಿದರು. ಮನೋರೋಗ ತಜ್ಞ ಡಾಕ್ಟರ್ ಗಿರೀಶ್ ಮಾತನಾಡಿ, ಈಗಾಗಲೇ ರಾಜ್ಯದ 12 ಜಿಲ್ಲೆಗಳಲ್ಲಿ ಈ ಯೋಜನೆ ಚಾಲ್ತಿಯಲ್ಲಿದೆ. ಮುಂಬರುವ ದಿನಗಳಲ್ಲಿ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಪ್ರಾರಂಭಿಸುವ ಗುರಿ ಇದೆ. ಗ್ರಾಮಾಂತರ ಜಿಲ್ಲೆಯಲ್ಲಿಯೇ ಪ್ರಥಮ ಬಾರಿಗೆ ತಾಲೂಕಿನಲ್ಲಿ ಈ ಸೇವೆ ಆರಂಭಗೊಂಡಿದೆ. ಒಂದು ತಾಲೂಕಿಗೆ ಒಂದು ನೂತನ ವಾಹನದಂತೆ 4 ತಾಲೂಕುಗಳಿಗೂ 4 ವಾಹನಗಳು ಪ್ರಾರಂಭವಾಗಲಿದೆ ಎಂದು ತಿಳಿಸಿದರು. 3 ತಿಂಗಳಿಗೊಮ್ಮೆ ತಂಡ ರಚಿಸಿ 20 ಮಹಿಳೆಯರು, 20 ಪುರುಷರಂತೆ ಒಟ್ಟು 40 ಜನರಿಗೆ ವೃತ್ತಿಪರ ತರಬೇತಿ ನೀಡಲಾಗುತ್ತದೆ. ಮಾನಸಿಕ ರೋಗಿಗಳ ಜೀವನದ ಗುಣಮಟ್ಟ ಸುಧಾರಣೆ ಸೇರಿದಂತೆ ಅವರ ಸಮಸ್ಯೆಗಳನ್ನು ಗುರುತಿಸಿ ಕಡಿಮೆ ಮಾಡಿ ಕುಟುಂಬದ ಆರೈಕೆಗೆ ಬೆಂಬಲ ನೀಡುವುದು ಕಾರ್ಯಕ್ರಮದ ಮೂಲ ಉದ್ದೇಶವಾಗಿದೆ ಎಂದರು. ಇನ್ನು ದೊಡ್ಡಬಳ್ಳಾಪುರ ನಗರದ ಲಯನ್ಸ್ ಚಾರಿಟೀಸ್ ಟ್ರಸ್ಟ್ ಭವನದಲ್ಲಿ ಎಸ್ಕಾನ್ ಜೆನ್ಸೆಟ್ ನೂತನ ವಾಹನ ಹಸ್ತಾಂತರ ಮಾಡಲಾಯಿತು. ಎಸ್ಕಾನ್ ಎಂಡಿ ಪ್ರಶಾಂತ್ ಕುಮಾರ್ ದಾಂಡನಿಯಾ, ನಿರ್ದೇಶಕರಾದ ದೀಪ್ ದಾಂಡನಿಯಾ, ಜಿಎಸ್ಟಿ ಆಯುಕ್ತ ಡಾಕ್ಟರ್ ಕೊಟ್ರಸ್ವಾಮಿ, ಎಂಜಿಎಸ್ಟಿ ಜಂಟಿ ಆಯುಕ್ತ ಚಿಂತನ್ ಕೆ ಪಟೇಲ್, ಹಿರಿಯ ಮುಖಂಡ ಕೆಎಂ ಹನುಮಂತರಾಯಪ್ಪ ಇದ್ದರು.
ಜಿಲ್ಲೆಯಲ್ಲಿ ಮಾನಸಧಾರ ಯೋಜನೆ ಈಗಾಗಲೇ 10 ವರ್ಷಗಳಿಂದ ನಡ್ಕೊಂಬರ್ತಾ ಇದೆ. ಈ ವರ್ಷ ಟೆಂಡರ್ ಆದಾಗ ನಮ್ಮ ಸಂಸ್ಥೆಗೆ ಮಾನಸಧಾರ ಯೋಜನೆ ಬಂದಿದೆ. ಇದರ ಉದ್ದೇಶ ಏನು ಅಂದರೆ, ಮಾನಸಿಕವಾಗಿ ನೊಂದಂಥವ್ರನ್ನ, ಅವ್ರ ಮನೇಲಿದ್ದಂಥವ್ರನ್ನ ಕರ್ಕೊಂಡು ಬಂದು ಸಂಜೆವರೆಗೂ ಅವ್ರಿಗೆ ಆರೈಕೆ ಮಾಡಿ ತರಬೇತಿ ಕೊಟ್ಟು ಒಂದಿಷ್ಟು ಮಾನಸಿಕವಾಗಿ ಸ್ಟ್ರೆಂಥನ್ ಮಾಡಿ ಸಂಜೆ ಅವ್ರನ್ನ ಕಳಿಸುವಂಥ ವ್ಯವಸ್ಥೆ ನಮ್ಮ ಪರಿಷತ್ತಿನ ವ್ಯವಸ್ಥೆಯಾಗಿದೆ. ಇದಕ್ಕೆ ಸಹಕಾರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅನುದಾನವೂ ಕೂಡ ಕೊಡ್ತಾ ಇದೆ. 4 ತಾಲೂಕುಗಳಿಗೆ 4 ವ್ಯಾನ್ಗಳನ್ನು ಬಿಡಬೇಕಾಗಿತ್ತು. ನಾವು ಒಂದು ವ್ಯಾನನ್ನು ನಾವು ಪ್ರಶಾಂತ್ ದಂದಾನಿಯ ಎಸ್ಕಾನ್ ಪ್ರೈವೇಟ್ ಜೆನ್ಸೆಟ್ ಪ್ರೈವೇಟ್ ಕೇಳಿದಾಗ ಕೊಟ್ಟಿದ್ದಾರೆ. ಇನ್ನೂ 3 ವ್ಯಾನ್ಗಳು ಬೇಕು. ಈ ವ್ಯವಸ್ಥೆಯನ್ನು ಮಾಡಿ ಪ್ರತಿನಿತ್ಯ 40 ಜನಗಳನ್ನು ಕರ್ಕೊಂಡು ಬರೋದು, ಕರ್ಕೊಂಡೋಗೋ ವ್ಯವಸ್ಥೆಯನ್ನು ನಾವು ತರಬೇತಿಯನ್ನು ಕೊಟ್ಟು ಮಾಡ್ತೇವೆ. ಇದೆಲ್ಲ ಗೋಷ್ಟು ಕ್ರೆಡಿಟ್ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ಗೆ.
ಸರ್, ಈ ಒಂದು ಸರ್ಕಾರ ಮಾಡೋ ಏನು ಕೆಲಸ ಕಾರ್ಯಗಳನ್ನು ನಿಮ್ಮ ಸಂಸ್ಥೆ ಮಾಡ್ತಾಯಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್ಕಾರ ಅನುದಾನ ಕೊಡುತ್ತೆ. ಸರ್ಕಾರ NGOಸ್ಗೆ ಈ ಮಾನಸರ ಯೋಜನೆಗಳನ್ನು, ಮಾನಸಧಾರ ಅಂತಕ್ಕಂಥ ಅನೇಕ ಆರೋಗ್ಯದ್ದು ಮತ್ತು ಮಾನಸಿಕವಾಗಿರೋದು ಯೋಜನೆಗಳನ್ನು NGOಗಳಿಗೆ ಕೊಡುತ್ತೆ. NGOಗಳಿಗೆ ಅನುದಾನ ಕೊಡುತ್ತದು. ಇನ್ನುಳಿದಿದ್ದನ್ನು ನಾವಷ್ಟು ಸಹಾಯ ಮಾಡಿ ಇನ್ನೂ ಹೆಚ್ಚು ಫಲಾನುಭವಿಗಳಿಗೆ ತಲುಪೋ ಹಾಗೆ ನಮ್ಮ ಸಂಸ್ಥೆಗಳು ಮಾಡ್ತವೆ.
ಸರ್, ಗ್ರಾಮೀಣ ಜನತೆಗೆ ಈ ಯೋಜನೆ ಎಷ್ಟು ಫಲಕಾರಿಯಾಗಲಿದೆ?
ತುಂಬ ಅದ್ಭುತವಾಗಿ ಪ್ರಶಾಂತ್ ಅಂದಾನಿ ಅಂತ ವ್ಯಕ್ತಿಗಳು ಇನ್ನೂ ಮುಂದೆ ಬಂದರೆ ಎಷ್ಟೋ ಜನ ಮಾನಸಿಕ ರೋಗಿಗಳನ್ನ ಕರ್ಕೊಂಬರೋಕ್ಕಾಗಿಲ್ಲ. ಎರಡು ಕೈ ಇಲ್ಲ, ಕಾಲಿಲ್ಲ, ನೊಂದಿದ್ದಾರೆ, ಫಿಸಿಕಲಿ ಮೆಂಟಲಿ ತುಂಬ ಶಾಕ್ ಆಗಿರೋರು, ಮನೇಲೇ ರೂಮಲ್ಲಿ ಕೂತಿದ್ದವ್ರಿಗೆ ಇಂಥ ವ್ಯಾನ್ಗಳು ಕೊಟ್ಟಾಗ ಹೆಚ್ಚು ಗ್ರಾಮೀಣ ಭಾಗದ ವ್ಯಕ್ತಿಗಳನ್ನು ಕರ್ಕೊಂಬಂದು ನಿಮಗೂ ಮನಸ್ಸಿದೆ, ನಿಮಗೂ ಶಕ್ತಿ ಇದೆ, ಮನಸ್ಥಿತಿ ಮತ್ತು ದೇಹ ಸ್ಥಿತಿ ಮತ್ತು ಪರಿಸ್ಥಿತಿ ಈ ಮೂರನ್ನು ಸರಿ ಮಾಡಿಕೊಟ್ಬಿಟ್ರೆ ಅವರು ಸಾಮಾಜಿಕ ನಮ್ಮ ಜೊತೆ ಒಬ್ಬ ವ್ಯಕ್ತಿಯಾಗಿರ್ತಾರೆ. ಇದು ಗ್ರಾಮೀಣ ಭಾಗದ ಜನರಿಗೆ ಹೆಚ್ಚು ಫಲಕಾರಿಯಾಗಿದೆ.
ಸರ್, ಮುಂದಿನ ದಿನಗಳಲ್ಲಿ ನಿಮ್ಮ ಸಂಸ್ಥೆಯಿಂದ ಯಾವೆಲ್ಲ ಯೋಜನೆಗಳನ್ನ ರೂಪುಗೊಳಿಸಿ?
ಈಗಾಗಲೇ ನಮ್ಮ ಸಂಸ್ಥೆಯಲ್ಲಿ ಲಯನ್ಸ್ ಕ್ಲಬ್ ಈಗ 9 ವರ್ಷಗಳಿಂದ ಡಯಾಲಿಸಿಸ್ ನಡೆಸ್ತಿತ್ತು. ಈಗ ಒಂದು 9 ತಿಂಗಳಿಂದ ಡಯಾಲಿಸಿಸನ್ನು ಕೂಡ ನಮ್ಮ ಸಂಸ್ಥೆಯು ಕೂಡ ಅದರ ಅನುದಾನದ ಅಡಿಯಲ್ಲಿ ನಡೆಸ್ತಾ ಇದೆ. ಅದೇ ರೀತಿ ಮಾನಸಧಾರ ಯೋಜನೆ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಪ್ರತಿ ಆಪ್ತ ಸಮಾಲೋಚನೆ ಮಾಡ್ತೀವಿ. ಪ್ರತಿದಿನ ಅಲ್ಲಿ ನಮ್ಮ ಪರಿಷತ್ತಲ್ಲಿ ಕೂತ್ಕೊಂಡು ಪ್ರತಿನಿತ್ಯ 30ರಿಂದ 40 ಜನಕ್ಕೆ ಆಪ್ತ ಸಮಾಲೋಚನೆ ಮಾಡ್ತೀವಿ ಮತ್ತು ವೈಜ್ಞಾನಿಕ ಚಿಂತನೆ ಮಾಡ್ತೀವಿ, ಸಮಾವೇಶಗಳನ್ನು ಮಾಡ್ತೀವಿ. ನಾನು ನಾಯಕಿ, ನಾನು ನಾಯಕ ಅಂತಕ್ಕಂಥ ಅನೇಕ ತರಬೇತಿಗಳನ್ನು ಕೊಡ್ತೇವೆ ಮತ್ತು ವೈಜ್ಞಾನಿಕವಾಗಿ ಚಿಂತನೆ ಮಾಡಲಿಕ್ಕೆ ನಮ್ಮಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ಮಾಡ್ತೀವಿ. ನೀವು ತಿಳಿದಂಗೆ ಮೊನ್ನೆ ರಾಜ್ಯಪಾಲರು ಕರೆದು ನಾನು ವಿಜ್ಞಾನಿ ಅಂತಕ್ಕಂಥ ಕಾರ್ಯಕ್ರಮವನ್ನು 160 ಜನ ಮಕ್ಕಳಿಗೆ ಕೊಟ್ವಿ, ಗಿನ್ನಿಸ್ ರೆಕಾರ್ಡ್ ಆಯಿತು. ಈಗ ರಾಷ್ಟ್ರಪತಿಯವರು ಏಪ್ರಿಲ್ 14ನೇ ತಾರೀಕು ಪುಷ್ಪಗಿರಿ ಅಂತ ಹಾಸನ ಡಿಸ್ಟಿಕ್ಕಿಗೆ ಬರ್ತಾ ಇದ್ದಾರೆ. ಅದು ನಮ್ಮ ಪರಿಷತ್ತಲ್ಲಿ 1260 ಜನ ಮಕ್ಕಳನ್ನು ಕರೆಸಿ ಒಂದೇ ರೀತಿ ಒಂದೇ ಅಡಿಯಲ್ಲಿ ಸೂರ್ಯನ ಅಡಿಯಲ್ಲಿ 1260 ಮಕ್ಕಳಿಗೆ ಗಿನ್ನಿಸ್ ರೆಕಾರ್ಡ್ ಟೆಲಿಸ್ಕೋಪ್ ಕೊಡೋದ್ರ ಮುಖಾಂತರ ಗಿನ್ನಿಸ್ ರೆಕಾರ್ಡ್ ಮಾಡ್ತಾಯಿದ್ವಿ.
ನಮ್ಮ ಬ್ರೇಕ್ನ ತಾವೇ ಬ್ರೇಕ್ ಮಾಡ್ತಾ ಇದ್ದೀರಿ.
ಎಸ್, ಖಂಡಿತ sir.
Okay, thank you sir.
Thank you.
Sir, ಇವತ್ತು ಒಳ್ಳೆ ಅದ್ಭುತವಾದ ಕಾರ್ಯಕ್ರಮ ರೂಪುಗೊಂಡಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಇದ್ರ ಬಗ್ಗೆ ನಾನೇನು ಹೇಳೋ ಅವಶ್ಯಕತೆ ಇಲ್ಲ. ನಾಡಿನ ಜನತೆಗೆ ಕಳೆದ 20-25 ವರ್ಷಗಳಿಂದ ಆದರೂ ಕೂಡ ಹುಲಿಕಲ್ ನಟರಾಜ್ ಅವರು ಯಾರಿದ್ದಾರೆ ಅಂತ ಗೊತ್ತಿದೆ, ಆಯಿತಾ? ಅವ್ರು ಮಾಡಿದಂಥ ಸೇವೆ ಇರ್ಬೋದು, ಅದು ಪವಾಡ ರಹಸ್ಯ ಬಯಲಿಂದ ಹಿಡಿದು ಜನರಲ್ಲಿ ಎಲ್ಲರಲ್ಲೂ ಒಂದು ವಿಚಾರವಂತಿಕೆಯನ್ನು ಬೆಳೆಸೋ ಕಾರ್ಯಕ್ರಮದಲ್ಲಿ ಅವರು ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಈಗ ಅದು 60 ವರ್ಷದ 60 ವಸಂತಗಳನ್ನ ದಾಟಿದರೂ ಕೂಡ ಇನ್ನೂ ಅದೇ ಒಬ್ಬ ಏನೋ ನವಯುವಕನ ಸ್ಫೂರ್ತಿ ಜೊತೆಗೆ ಅವರು ಈ ಕಾರ್ಯಕ್ರಮವನ್ನು ಮುಂದುವರ್ಸ್ಕೊಂಡು ಹೊರಟಿದ್ದಾರೆ. ಒಬ್ಬ ಜೀವಶಾಸ್ತ್ರದ ಶಿಕ್ಷಕರಾಗಿದ್ದುಕೊಂಡು ಇಷ್ಟೊಂದು ವೈಚಾರಿಕ ಪ್ರಖರತೆಯನ್ನು ಅವರು ಹೊಂದಿದ್ದಾರೆ ಅಂತ ಹೇಳಿದರೆ, ಅವ್ರನ್ನ ಯಾವಾಗಿಂದ ನಾವು ವಿದ್ಯಾರ್ಥಿ ದಿನಗಳಿಂದನೂ ನೋಡಿಕೊಂಡು ಏನೋ ಟಿವಿನಲ್ಲಿ ಅಲ್ಲಿ ಇಲ್ಲಿ ನೋಡ್ಕೊಂಡು ಬಂದಿದ್ವಿ. ಅವರ ಜೊತೆ ನಾವು ಅವ್ರನ್ನ ಮುಖತಃ ಭೇಟಿ ಮಾಡುವಂಥ ಸಂದರ್ಭ ಬಂದಾಗ ಅವ್ರು ಮಾಡ್ತಕ್ಕಂಥ ಇಲ್ಲಿ ನಡೆದಂಥ ಕೆಲಸಗಳನ್ನ ಗುರುತಿಸಿದ ನಂತರ ನಾವೊಬ್ಬ ಅಧಿಕಾರಿಯಾಗಿದ್ದುಕೊಂಡು ಅವ್ರಿಗೇನು ಮಾಡಲಿಕ್ಕೆ ಸಾಧ್ಯ ಇತ್ತೋ ಇಲ್ವೋ, ಆದರೆ ಅವರಿಗೆ ಸಹಾಯ ಮಾಡುವಂಥ ಈ ಥರದ ದಾನಿಗಳ ಪರಿಚಯ ನಮಗಿತ್ತು. ಹಾಗಾಗಿ ಇಷ್ಟು ಒಂದು ನೋಬಲ್ ಸೋಲ್ ನಮ್ಮ ಪ್ರಶಾಂತ್ ದಂದಾನಿ ಅವರು. ಹುಲಿಕಲ್ ನಟರಾಜ್ ಅವ್ರ ಬಗ್ಗೆ ನಾವು ಹಿನ್ನೆಲೆ ಮುನ್ನೆಲೆ ಯೋಚನೆ ಮಾಡುವಂಥ ಅವಶ್ಯಕತೆ ಏನಿರಲಿಲ್ಲ. ಅವ್ರ ಬಾಯಲ್ಲಿ ನಾವು ಈ ಥರದ್ದೊಂದು ಮಾನಸಿಕ ರೋಗಿಗಳಿಗೆ ಹಿತಕ್ಕಾಗಿ ನಾವು ಡೇ ಕೇರ್ ಸೆಂಟರ್ ನಡೆಸ್ತಾ ಇದ್ದೀವಿ, ಇಲ್ಲಿ ಡಯಾಲಿಸಿಸ್ ಸೆಂಟರ್ ನಡೆಸ್ತಾ ಇದ್ದೀವಿ ಅಂತ ತೋರಿಸಿದ ನಂತರ ನನ್ನ ತಲೆಯಲ್ಲಿ ಫಸ್ಟ್ ಬಂದ ಯೋಚನೆ ಅಂದರೆ ಪ್ರಶಾಂತ್ ಅವ್ರನ್ನ. ತುಂಬ ಆತ್ಮೀಯರು ಯಾವಾಗಲೂ. ಇವರು ಪ್ರಶಾಂತ್ ಅವ್ರದ್ದು ಮನಸ್ಥಿತಿ ಹೇಗೆ ಅಂತ ಹೇಳಿದರೆ, ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ. ಅವರು ಕೂಡ ತಮ್ಮನ್ನು ತಾವು ಸ್ವಂತ, ಅಂದರೆ ಸೆಲ್ಫ್ ಮೇಡ್ ಮ್ಯಾನ್ ಅಂತ ಹೇಳ್ತೇವಲ್ಲ, ತಾವು ಯಾವುದೇ ಸಹಕಾರ ಇಲ್ಲದೆ ತಮ್ಮನ್ನೇ ತಾವು ಮಾಡಿಕೊಂಡಂಥವ್ರು ಅವರು, ತಮ್ಮನ್ನು ತಾವು ನಿರ್ಮಿಸ್ಕೊಂಡಂಥವ್ರು ಪ್ರಶಾಂತ್ ಅವರು. ಅವರಿಗೆ ಈ ಸಾಮಾಜಿಕ ಕೆಲಸಗಳೆಲ್ಲ ಇಮಿಡಿಯೇಟಾಗಿ ನಾವು ಹೆಚ್ಚಿಗೆ ಹೇಳಿ ಕನ್ವಿನ್ಸ್ ಮಾಡೋ ಪ್ರಶ್ನೆನೇ ಇಲ್ಲ. ನಮ್ಮ ಜಾಯಿಂಟ್ ಕಮಿಷನರು ಡಾಕ್ಟರ್ ಚಿಂತನ್ ಪಟೇಲ್ ಅವರು ಕೂಡ MBBS ಡಾಕ್ಟ್ರೇ, ಈಗ ಇಂಡಿಯನ್ ರೆವಿನ್ಯೂ ಸರ್ವೀಸಲ್ಲಿದ್ದಾರೆ. ಅವ್ರಿಗೆ ನಾನು ಈ ಥರ ಇವ್ರಿಗೊಂದು ಇವ್ರು ಮಾಡ್ತಕ್ಕಂಥ ಹುಲಿಕಲ್ ನಟರಾಜ್ ಅವ್ರು ಮಾಡ್ತಕ್ಕಂಥ ಕೆಲಸದಲ್ಲಿ ನಾವು ಹೇಗೆ ಕೈಗೂಡ್ಲಿಕ್ಕೆ ಸಾಧ್ಯ ಅಂದ್ಕೊಳ್ಳೆ, ಅರೇ ಸರ್ ನಮ್ಮ ಪ್ರಶಾಂತ್ ಭಾಯ್ ಇದ್ದಾರಲ್ಲ, ನಾವು ಯಾಕೆ ತಲೆ ಕೆಡಿಸ್ಕೋಬೇಕು, ಅವ್ರಿಗೆ ಈ ಥರದ ಒಲವು, ಈ ಥರದ ಏನೋ ಸಾಮಾಜಿಕ ಬಾಧ್ಯತೆ ಇರ್ತಕ್ಕಂಥ ಜನ ಅಂತ ಹೇಳಿದರು. ಅವರಿಗೆ ನಮ್ಮ ಪಟೇಲ್ರೇ ಕಾಲ್ ಮಾಡಿದ್ದು, ಈ ಥರ ಅವರ ಕೆಲಸದಲ್ಲಿ ಒಂದು ವಾಹನದ ಅವಶ್ಯಕತೆ ಇದೆ, ಹಳ್ಳಿಗಾಡಿನಿಂದ ಜನರನ್ನ ಇಲ್ಲಿ ಕರ್ಕೊಂಡು ಬರಬೇಕಾಗ್ತದೆ, ಅವ್ರನ್ನ ಬಿಟ್ಟು ಬರಬೇಕಾಗ್ತದೆ ಅಂತ ಹೇಳಿದ ಕೂಡಲೇ ಒಂದು ಸೆಕೆಂಡ್ ಒಂದು ಕ್ಷಣ ಯೋಚನೆ ಮಾಡಿಲ್ಲ ಪ್ರಶಾಂತ್ ಅವರು. ಹೌದಾ ಸರ್, ನೀವು ಹೇಳಿದ್ರಂದ್ರೆ ಆಗೋಯ್ತು, ನಾನು ಹುಲಿಕಲ್ ನಟರಾಜ್ ಯಾರಂತ ನನಗೆ ಗೊತ್ತಿಲ್ಲ, ಬಟ್ ಅವ್ರು ಮಾಡ್ತಿರೋ ಕೆಲಸದ ಬಗ್ಗೆ ತಾವು ಹೇಳಿದಿರಿ, ತಾವು ಹೇಳಿದ ಮೇಲೆ ನಾನು ಒಂದು ಕ್ಷಣ ಯೋಚನೆ ಮಾಡಿದಿಲ್ಲ, ಅವ್ರು ಬರಲಿ, ನಂದು ಎಸ್ ಅಂತ ಹೇಳೋದ್ರು. ಇದು ಎಲ್ಲ ಆಗಿದ್ದು ಬರೀ ಒಂದು 2-3 ವಾರದಲ್ಲಿ. ಇವತ್ತು ನಿಮ್ಮ ಮುಂದೆ ಪ್ರತ್ಯಕ್ಷವಾಗಿ ದಾನಿಗಳಿದ್ದಾರೆ, ಸೇವೆಯನ್ನು ಕೊಂಡ್ಕೊಳ್ತಾ ಹುಲಿಕಲ್ ನಟರಾಜ್ ಅವರಿದ್ದಾರೆ, ವಾಹನ ನಿಮ್ಮ ಮುಂದೆ ನಿಂತಿದೆ. ಇದರ ಪ್ರಯೋಜನ ಇಲ್ಲಿ ಭಾಗದ ಗ್ರಾಮೀಣ ಜನರಿಗೆ ಎಲ್ಲರಿಗೂ ಆಗಲಿ. ಮಾನಸಿಕ ಏನು ಕಾಯಿಲೆಗೊಳಗಾದಂಥವ್ರು, ಖಿನ್ನತೆಗೊಳಗಾದಂಥವ್ರು, ಅವರೆಲ್ಲರಿಗೂ ಇವರ ಸೇವೆ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ತಲುಪಲಿ. ಅದಕ್ಕೆ ಬೆನ್ನೆಲುಬಾಗಿ ನಮ್ಮ ಪ್ರಶಾಂತ್ ಅಂತ ಉದ್ಯಮಿಗಳು, ಪ್ರಶಾಂತ್ ಅಂದಾನಿ ಅವರಂಥ ಉದ್ಯಮಿಗಳು ಇನ್ನಷ್ಟು ಅವರಿಗೆ ಸಹಕಾರವನ್ನು ಕೊಡಲಿ, ಇಲ್ಲಿ ಜನರ ಸ್ವಾಸ್ಥ್ಯ ಹೆಚ್ಚಾಗಲಿ ಅಂತ ಹೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಡಾಕ್ಟರ್ ಕೊಟ್ರಸ್ವಾಮಿ ಅಂತೇಳಿ, ಬೆಂಗಳೂರು ನಾರ್ತ್ CGSTದು ಕಮಿಷನರ್.
Thank you. Thank you.